Metro bureau chief Thomas Pushparaj ಅವರೀಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಎಸ್ ಥಾಮಸ್ ಪುಷ್ಪರಾಜ್, ಈಗಾಗಲೇ ನೋಡ್ತಾ ಇದ್ದೀವಿ, ಅಬ್ಬಬ್ಬ 500 ಕೋಟಿ ಮೌಲ್ಯದ ಭೂಮಿ ಒತ್ತುವರಿ ಆಗಿದೆ. ಸೊ ಯಾವ ಕಾರಣಕ್ಕೆ ಯಾರು ಒತ್ತುವರಿ ಮಾಡ್ಕೊಂಡಿದ್ದು, ಹೇಗಾಯ್ತು, ಹಿನ್ನೆಲೆ ಏನು ಥಾಮಸ್ ಪುಷ್ಪರಾಜ್, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ದೀಪಾ, ಬಹುಶಃ BDA ಇತಿಹಾಸದಲ್ಲಿ ಅತಿ ದೊಡ್ಡ ಅತಿಕ್ರಮಣ ತೆರವು ಕಾರ್ಯಾಚರಣೆ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ ಇದು. ಯಾಕಂದ್ರೆ ನಮಗೆ ಸಿಕ್ಕಿರುವಂತ ಮಾಹಿತಿಗಳು ಮತ್ತೆ BDA ಅಲ್ಲಿರೋ ಅಧಿಕಾರಿಗಳು ಕೊಟ್ಟಿರುವಂತ ಮಾಹಿತಿ ಪ್ರಕಾರ ನಾರಾಯಣಪ್ಪ ಮತ್ತೆ ಹೈಕೋರ್ಟ್ ನಡುವೆ ಒಂದು ದೊಡ್ಡ ಮಟ್ಟದ ತಗಾದೆಗಳ ಕಾಲ. ಯಾಕಂದ್ರೆ ಸುಮಾರು 10 ಎಕರೆ ಎಕ್ಸ್ಟೆನ್ಷನ್ ಅಂತ ಹೇಳಲಾಗ್ತಿದೆ ಲ್ಯಾಂಡ್. ಅದ್ರ ಪೈಕಿ 5 ಎಕರೆ ಲ್ಯಾಂಡ್ ಅನ್ನ ನಾರಾಯಣಪ್ಪರವರು ತಮ್ಮ ಸುಪರ್ದಿಯಲ್ಲಿರುವಂತಹ ಒಂದಷ್ಟು ವಾಣಿಜ್ಯ ಮಳಿಗೆಗಳಿಗೆ ಅವಕಾಶ ಕೊಟ್ಟಿದ್ರು. ಅಲ್ಲಿ ಪರವಾನಗಿ ಅಲ್ಲಿ ವಾಣಿಜ್ಯ ಮಳಿಗೆಗಳು ಅಕ್ರಮವಾಗಿ ತಲೆ ಎತ್ತದ ಕಾರಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ BDA ತನ್ನದೇ ಆದಂತಹ ರೀತಿಯಲ್ಲಿ ಹೈಕೋರ್ಟ್ನ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇತ್ತು. ಈ ಹೋರಾಟದಲ್ಲಿ ಅಂತಿಮವಾಗಿ BDAಗೆ ಜಯ ಆಗಿದೆ ಅಂತ ಹೇಳೋದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿನ್ನೆ ಹೈಕೋರ್ಟ್ ಆದೇಶ ಬಂದಿದೆ. ಈ ಹಿನ್ನೆಲೆಯಲ್ಲಿ BDA ಆ ಭೂಮಿಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಬೇಕನ್ನುವಂತ ಸ್ಪಷ್ಟ ಸೂಚನೆಯನ್ನು ಕೂಡ ಹೈಕೋರ್ಟ್ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆಯಿಂದಲೇ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. 5 ಎಕರೆ ಲ್ಯಾಂಡ್ ಅಂತ ನಾಗರಬಾವಿಯ ವ್ಯಾಪ್ತಿಯಲ್ಲಿ ಬರುವಂತ ಸರ್ವೆ ನಂಬರ್ 78 ಅಂತ ಹೇಳಲಾಗ್ತಾ ಇದೆ. ಈ ಒಂದು ಲ್ಯಾಂಡ್ ಎಕ್ಸ್ಟೆನ್ಷನ್ 5 ಎಕರೆ, ಆ ಒಂದು ವ್ಯಾಪ್ತಿಯಲ್ಲಿ ಈ ಭೂಮಿಯ ವ್ಯಾಲ್ಯೂವನ್ನ ಸರಿಸುಮಾರು 500 ಕೋಟಿ ಅಂತ ಹೇಳಲಾಗ್ತಾ ಇದೆ. SP ನೇತೃತ್ವದಲ್ಲಿ, ಟಾಸ್ಕ್ ಫೋರ್ಸ್ ನ SP ನೇತೃತ್ವದಲ್ಲಿ ಕಾರ್ಯಾಚರಣೆ ಈಗಾಗಲೇ ನಡೀತಾ ಇದೆ. ಬೆಳಗ್ಗೆಯಿಂದಲೇ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿ ಸ್ಥಳೀಯವಾಗಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಿಕೊಂಡಿರುವಂತಹ ಕೆಲವು ವ್ಯಾಪಾರಸ್ಥರು ಇರ್ತಾರೆ, ಅವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಾರೆ. ಅದ್ರ ಜೊತೆಗೆ ಮಾಲೀಕ ಅಂತ ಏನ್ ಕ್ಲೈಮ್ ಮಾಡ್ಕೊಳ್ತಾ ಇದೆ ನಾರಾಯಣಪ್ಪ ಅನ್ನೋರು, ಅವರು ಕೂಡ ಇದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದ್ರೆ ಬಹಳಷ್ಟು ವರ್ಷಗಳ ಕಾಲ BDA ಈ ಒಂದು ಲ್ಯಾಂಡ್ ಅನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಬೇಕನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇತ್ತು. ಆದ್ರೆ ಬೇರೆ ಬೇರೆ ಮಾರ್ಗಗಳ ಮೂಲಕ ನಾರಾಯಣಪ್ಪ ಅದಕ್ಕೆ ಅವಕಾಶ ಕೊಟ್ಟಿರಲ್ಲ. ಆದ್ರೆ BDA ತನ್ನ ಅಂತಿಮ ಕಾನೂನುಬದ್ಧ ಹೋರಾಟದಲ್ಲಿ ಅಂತಿಮವಾಗಿ ಯಶಸ್ವಿಯಾಗಿದೆ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ಬೆಳಗ್ಗೆಯಿಂದಲೇ ಆರಂಭವಾಗಿದೆ. ನೂರಾರು ಸಂಖ್ಯೆಯ ಪೊಲೀಸ್ನವರು ಕೂಡ ಅಲ್ಲಿ ಬಿಗಿ ಬಂದೋಬಸ್ತನ್ನು ಕೂಡ ಕಲ್ಪಿಸಿದ್ದಾರೆ. ಯಾಕಂತ ಹೇಳಿದ್ರೆ ವಾಣಿಜ್ಯ ಮಳಿಗೆಗಳ ಮಾಲೀಕರು ಅಲ್ಲಿ ಹಣ ಕೊಟ್ಟು ಕೆಲವರು ಲೀಸಿಗೆ ತೆಗೆದುಕೊಂಡಿರ್ತಾರೆ, ಕೆಲವರು ಬಾಡಿಗೆಗೆ ಇರ್ತಾರೆ, ಕೆಲವರು ಅದೇ ಅಲ್ಲೇ ಆ ಪ್ರಾಪರ್ಟಿಯನ್ನ ತೆಗೆದುಕೊಂಡು ಅಲ್ಲಿ ಒಂದು ಕಮರ್ಷಿಯಲ್ ಸೆಟಪ್ ಅನ್ನು ಕೂಡ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೆ ನಾರಾಯಣಪ್ಪ ಅನ್ನುವಂತ ಮೂಲ ಮಾಲೀಕ ಅಂತ ನಾನು ಮಾಲೀಕ ಅಂತ ಏನು ಕ್ಲೇಮ್ ಮಾಡ್ಕೊಳ್ತಾ ಇದ್ದಾನೆ, ಆತ ಮಾಡ್ಕೊಂಡಂತ ಎಡವಟ್ಟಿನಿಂದಾಗಿ ಇವತ್ತು ಅವನಿಂದ ಭೂಮಿಯನ್ನು ಖರೀದಿಸಿರುವಂತವ್ರು ಅಥವಾ ಲೀಸಿಗೆ ತೆಗೆದುಕೊಂಡಿರುವಂತವ್ರು ಬಾಡಿಗೆದಾರರು ಇವತ್ತು ಸಂಕಷ್ಟ ಅನುಭವಿಸುವಂತ ಪರಿಸ್ಥಿತಿ ಇದೆ. 500 ಕೋಟಿ ಮೌಲ್ಯದ ಭೂಮಿಯನ್ನ BDA ತನ್ನ ಸುಪರ್ದಿಗೆ ತೆಗೆದುಕೊಳ್ತಾ ಇರುವಂತದ್ದು ಬಹುಶಃ BDA ಇತಿಹಾಸದಲ್ಲಿ ಅತಿ ದೊಡ್ಡ ಕಾರ್ಯಾಚರಣೆ ಅಂತಾನೆ ಕರೆಸ್ಕೊಳ್ತಾ ಇದೆ Deepa.
Okay Thomas Pushparaj, thank you ತಮ್ಮ ಮಾಹಿತಿಗಾಗಿ.